ದೇವರಾದ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆಯ ಮೂಲಕ ನಿಮ್ಮನ್ನು ಸಂಧಿಸುವುದು ಬಹಳ ಸಂತೋಷ. ಒಂದು ಮೂರು ಮುಖ್ಯವಾದ ಕಾರ್ಯಗಳನ್ನು ಇಂದು ನೋಡಲಿದ್ದೇವೆ. ಬನ್ನಿ ಸಂಚಿಕೆಗೆ ಹೋಗೋಣ. ಮೊದಲನೆಯದಾಗಿ ಇಸ್ರಾಯೇಲ್ ಪ್ಯಾಲೆಸ್ತೀನರ ಸಮಸ್ಯೆಯನ್ನು ನೋಡಲಿದ್ದೇವೆ. ಈ ಇಸ್ರಾಯೇಲ್ ಪ್ಯಾಲೆಸ್ತೀನ್ ಸಮಸ್ಯೆಯಲ್ಲಿ ಹಮಾಸ್ ಹಾಗೂ ಇಸ್ರಾಯೇಲ್ ನಡುವೆ 2023 ಅಕ್ಟೋಬರ್ 7ನೇ ತಾರೀಕು ಆರಂಭವಾದಂತಹ ಈ ಸಮಸ್ಯೆ, ಆ ಸಮಸ್ಯೆ ಹಾಗೆ ಮುಂದುವರಿಯುತ್ತಾ ಇತ್ತು. ಕಡೆಯದಾಗಿ ಒಂದು ಸೀಸ್ ಫೈರ್ ಸಮಾಧಾನ ಕಾರ್ಯ ಉಂಟಾಯಿತು. ಆದರೆ ಅದು ಏರ್ಪಡುವಾಗಲೇ ನಾವು ಹೇಳಿದ್ದೆವು ಇದು ನಿರಂತರವಾದದಲ್ಲ ಎಂದು. ಕಾರಣ ಏನೆಂದರೆ ಇಸ್ರಾಯೇಲರೊಂದಿಗೆ ಒಪ್ಪಂದ ಮಾಡಿದಂಥ ಯಾವುದೇ ಅರಬ್ ದೇಶಗಳು, ಪ್ಯಾಲೆಸ್ತೀನದವರು ಯಾರೂ ಕೂಡ ಇದುವರೆಗೂ ಅದನ್ನು ಫಾಲೋ ಮಾಡಿದ್ದಾಗಿ ನಾವು ನೋಡಿದ್ದೇ ಇಲ್ಲ. ಸೊ ಇದು ಕೂಡ ಹಾಗೆ ಆಯಿತು. ಈಗ ಇಸ್ರಾಯೇಲ್ ಈ ಹಮಾಸ್ ಸೀಸ್ ಫೈರ್ ಮುಕ್ತಾಯಕ್ಕೆ ಬಂದಿದೆ. ಇಸ್ರಾಯೇಲ್ ಈಗ ಸಮಸ್ಯೆಯನ್ನು ಆರಂಭಿಸಿದೆ. ಇನ್ನು ಹೇಳಬೇಕು ಅಂದರೆ ಗುಂಡು ಬೀಸುವುದಕ್ಕೆ ಆರಂಭಿಸಿದೆ. 300ಕ್ಕೂ ಮೇಲ್ಪಟ್ಟ ಪ್ಯಾಲೆಸ್ತೀನರು ಈ ಗುಂಡು ದಾಳಿಯಿಂದ ಕೊಲ್ಲಲ್ಪಟ್ಟಿದ್ದಾರೆ. ಇದು ಏನಾಗಿ ಮುಗಿಯುತ್ತದೆ ಎಂಬುದಾಗಿ ಈಗಾಗಲೇ ನಾವು ಈ ಕಾರ್ಯಕ್ರಮದಲ್ಲೇ ನೋಡಿದ್ದೇವೆ. ಯೆಶಾಯನ ಪುಸ್ತಕ 14ನೇ ಅಧ್ಯಾಯ 29ರಿಂದ 31ನೇ ವಾಕ್ಯದಲ್ಲಿ ಇದರ ಕುರಿತಾಗಿ ನಾವು ನೋಡಿದ್ದೇವೆ. ಆ ಪ್ರವಾದನೆ ಈಗ ನೆರವೇರುತ್ತದೆ ಎಂಬುದಾಗಿ ನಾವು ನೋಡಿದೆವು. ಈಗ ಅದು ನಡೆಯುವುದಕ್ಕೆ ಆರಂಭವಾಗಿದೆ. ಈ ಸಮಸ್ಯೆಗಳು ಉಚ್ಚಘಟ್ಟಕ್ಕೆ ತಲುಪುತ್ತದೆ. 20 ಲಕ್ಷ ಜನರು ಅಲ್ಲಿ ಇದ್ದಾರೆ ಎಂಬುದಾಗಿ ಹೇಳಲಾಗುತ್ತಿದೆ. ಆ ಸ್ಥಳದಿಂದ ಅವರನ್ನು ಸಂಪೂರ್ಣವಾಗಿ ಖಾಲಿ ಮಾಡಿಸಬೇಕು, ಪಕ್ಕದ ದೇಶಕ್ಕೆ ಕಳುಹಿಸಬೇಕೆಂದು ನೋಡುತ್ತಿದ್ದಾರೆ. ಮೊದಲನೇ ಕಾರ್ಯವಾಗಿ ಅವರು ಯುದ್ಧವನ್ನು ಆರಂಭಿಸಿದ್ದಾರೆ. ಇದು ಇನ್ನೂ ಅಧಿಕವಾಗುತ್ತದೆ. ಅದು ಹಾಗೆ ಮುಂದುವರೆದು ಇದು ಕಡೆಯದಾಗಿ ಏನಾಗುತ್ತದೆ ಅಂದರೆ ಆ ಟೆಂಪಲ್ ಮೌಂಟ್ ಎಂದು ಹೇಳಲ್ಪಡುವಂತಹ ಆ ಬೆಟ್ಟ ಇದೆ ಅಲ್ವಾ, ಆ ಸ್ಥಳವನ್ನು ವಶಪಡಿಸಿಕೊಳ್ಳುವಂತಹ ಹಂತ ತಲುಪುತ್ತದೆ. ಅದನ್ನೇ ಟ್ರಂಪ್ ಮಾಡಲಿದ್ದಾರೆಂಬುದಾಗಿ ನೋಡುತ್ತಿದ್ದೇವೆ. ಈಗ ಸಮೀಪದಲ್ಲಿ MK ಎಂದು ಹೇಳುತ್ತಾರೆ, ನಮ್ಮ ಊರ ಕಡೆ MP ಎಂದು ಹೇಳುವ ಹಾಗೆ MK member of Knesset ಎಂದು ಹೇಳುತ್ತಾರೆ. ಇವರೆಲ್ಲ ಸೇರಿ ಏನ್ ಮಾಡಿದ್ದಾರೆ ಅಂದರೆ ಅಮೆರಿಕ ಸರ್ಕಾರದವರಿಗೆ ಒಂದು ಲೆಟರ್ ಬರೆದಿದ್ದಾರೆ. ಬರೆದು ಅದರಲ್ಲಿ ಏನ್ ಹೇಳಿದ್ದಾರೆ ಅಂದರೆ, ನಮಗೆ ಈ ಟೆಂಪಲ್ ಮೌಂಟ್ ಮೇಲೆ ಹಕ್ಕು ಇದೆ, ಈ ಟೆಂಪಲ್ ಮೌಂಟ್ ನಮಗೆ ಸಂಬಂಧಪಟ್ಟದ್ದು, ಸೊ ಅದನ್ನು ನಮ್ಮ ಕೈಗೆ ಕೊಡಿರಿ ಎಂಬುದಾಗಿ ಅವರು ಕೇಳಿದ್ದಾರೆ. ಅಂದರೆ ಆ ಅಲೆಕ್ಸಾ ಇರುವಂತಹ ಇಡೀ ಬೆಟ್ಟವೇ ನಮಗೆ ಸಂಬಂಧಪಟ್ಟದ್ದು ಎಂಬುದಾಗಿ ಆ ರೀತಿ ಕೇಳಿದ್ದಾರೆ. ಈ ಬೆಟ್ಟವೇ ಕಡೆಯದಾಗಿ ಸಮಸ್ಯೆಯಾಗಿ ಮಾರ್ಪಡುತ್ತದೆ ಎಂಬುದಾಗಿ ಯೆಹೆಜ್ಕೇಲ 38ರಲ್ಲಿ ನಾವು ನೋಡಿದ್ದೇವೆ. ಸೊ ಕಡೆಯದಾಗಿ ಆ ಬೆಟ್ಟವು ಇಸ್ರೇಲ್ ಕೈಗೆ ಸೇರುತ್ತದೆ. ಇನ್ನು ಹೇಳಬೇಕಂದ್ರೆ ಆ ಸ್ಥಳವೇ ಅವರಿಗೆ ಸೇರುತ್ತದೆ ಎಂಬುದಾಗಿ ನಾವು ಈಗಾಗಲೇ ಬೈಬಲ್ ವಾಕ್ಯದ ಆಧಾರದೊಂದಿಗೆ ನೋಡಿದ್ದೇವೆ. ಈಗ ಅದುವೇ ನಡೆಯುತ್ತಾ ಇದೆ. ಅವರು ಕೂಡ ಅದನ್ನೇ ಕೇಳುತ್ತಾ ಇದ್ದಾರೆ. ಇದರ ನಡುವೆ ಅಮೆರಿಕ ಹಾಗೂ ಹೌತೀಸ್ ನಡುವೆ ಸಮಸ್ಯೆ ಹೋಗುತ್ತಾ ಇದೆ. ಒಂದು ಕಡೆ ರಷ್ಯಾ ಯುಕ್ರೇನ್ ಸಮಸ್ಯೆ ಹೋಗುತ್ತಾ ಇದೆ, ಇನ್ನೊಂದು ಕಡೆ ಚೀನಾ ತೈವಾನ್ ಸಮಸ್ಯೆ ಉಚ್ಚಘಟ್ಟಕ್ಕೆ ತಲುಪಿದೆ. ಈಗ ನೀವು ನೋಡುವುದಾದ್ರೆ ಬೈಬಲ್ನಲ್ಲಿ ಹೇಳಲ್ಪಟ್ಟಿರುವಂತಹ ಯುದ್ಧಗಳನ್ನು, ಯುದ್ಧಗಳಾಗುವ ಸುದ್ದಿಯನ್ನು ಜನರಿಗೆ ವಿರುದ್ಧವಾಗಿ ಜನರು, ರಾಜ್ಯಕ್ಕೆ ವಿರುದ್ಧವಾಗಿ ರಾಜ್ಯ, ಎಲ್ಲವೂ ಕೂಡ ಪರ್ಫೆಕ್ಟ್ ಆಗಿ ನಡೆಯುತ್ತಾ ಇದೆ. ಅದರ ನಡುವೆ ಇದು ಕೂಡ ನಡೆಯುತ್ತಾ ಇದೆ.
ಸೊ ಈ ಒಂದು ಗಾಜಾ ಸಮಸ್ಯೆ ದೊಡ್ಡದಾಗಿ ಮಾರ್ಪಟ್ಟು ಜನರನ್ನು ಅಲ್ಲಿಂದ ಆಚೆ ಓಡಿಸುತ್ತಾರೆ ಅಥವಾ ಜನರಿಗೆ ದೊಡ್ಡ ಆಪತ್ತು ಉಂಟಾಗುತ್ತದೆ. ಅದರ ಪರಿಣಾಮವಾಗಿ ಆ ಇಡೀ ಸ್ಥಳವನ್ನು ಅಮೆರಿಕ ಇಸ್ರೇಲ್ ವಶಪಡಿಸಿಕೊಳ್ಳುತ್ತದೆ. ಅದರಲ್ಲಿ ಕಡೆಯದಾಗಿ ಟೆಂಪಲ್ ಮೌಂಟ್ ಇವರ ಕೈಯಲ್ಲಿ ಬರುತ್ತದೆ. ಇದುವೇ ನಡೆಯುವಂತಹ ಬಹಳ ಮುಖ್ಯವಾದ ಕಾರ್ಯ. ಇದರ ಅಪ್ಡೇಷನ್ಸ್ ಬರುವಂತಹ ದಿನಗಳಲ್ಲಿ ಏನಾಗುತ್ತದೆ ಎಂಬುದಾಗಿ ನಿಮಗೆ ಸ್ಪಷ್ಟವಾಗಿ ತಿಳಿಸುತ್ತೇವೆ. ಎರಡನೆಯದಾಗಿ ನಾವಿಂದು ನೋಡುವಂತಹ ಬಹಳ ಮುಖ್ಯವಾದ ಕಾರ್ಯ ಏನೆಂದರೆ, ಒಂದು ಸಂತೋಷವಾದ ಸುದ್ದಿ, ಸುನೀತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಭೂಮಿಗೆ ಬಂದು ತಲುಪಿದ್ದಾರೆ. ಹೆಚ್ಚು ಕಮ್ಮಿ 9 ತಿಂಗಳುಗಳ ಕಾಲ ಬಾಹ್ಯಾಕಾಶದಲ್ಲಿದ್ದರು. ಅದು ಒಂದು 8ರಿಂದ 10 ದಿನದ ಪ್ರಯಾಣ ಅಲ್ಲಿ ಹೋಗಬೇಕಾಗಿತ್ತು. ಆದರೆ 9 ತಿಂಗಳುಗಳ ಕಾಲ ಅಲ್ಲಿದ್ದರು. ಅದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿತ್ತು. ಅವರನ್ನು ಮರಳಿ ಕರೆತರುವುದಕ್ಕೆ ಅನೇಕ ಪ್ರಾಬ್ಲಮ್ಸ್ ಆಯಿತು. ಅವರನ್ನು ಕರೆತರಲು ಆಗದೇ ಇತ್ತು. ಅಷ್ಟು ಮಾತ್ರವಲ್ಲ, ನಾಸಾದಿಂದಲೂ ಆಗದೆ ಈಗ ಎಲಾನ್ ಮಾಸ್ಕಿನ ಸ್ಪೇಸ್ ಎಕ್ಸೆ ಅದಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನು ಮಾಡಿದೆ. ಸೊ ಈಗ ಸುನೀತಾ ವಿಲಿಯಮ್ಸ್ ಸುರಕ್ಷಿತವಾಗಿ ಬಂದು ಸೇರಿದ್ದಾರೆ. ಲೋಕದಲ್ಲಿರುವಂತಹ ಅನೇಕರು ಅದಕ್ಕಾಗಿ ಪ್ರಾರ್ಥಿಸಿದ್ದಾರೆ. ಆಯಾ ಜನರು ಅವರವರ ವಿಧಾನದಲ್ಲಿ ಅವರಿಗಾಗಿ ಪ್ರಾರ್ಥಿಸಿದ್ದಾರೆ. ಇದು ಸಂತೋಷವಾದ ವಿಷಯ. ಆದರೆ ಇದರಲ್ಲಿ ಒಂದು ಸತ್ಯ ಕಾಣುತ್ತಾ ಇದೆ, ನಿದರ್ಶನವಾದ ಸತ್ಯ ಏನೆಂಬುದಾಗಿ ತಿಳಿಯುತ್ತಾ ಇದೆ. ಗಮನಿಸಿರಿ, ಯೆಶಾಯನ ಪುಸ್ತಕ 45ನೇ ಅಧ್ಯಾಯ 18ನೇ ವಾಕ್ಯದಲ್ಲಿ ದೇವರು ಹೇಳುವಾಗ, ಈ ಭೂಮಿಯನ್ನು ದೇವರು ಜನರು ವಾಸಿಸುವುದಕ್ಕಾಗಿ ಉಂಟು ಮಾಡಿದರೆಂಬುದಾಗಿ ನೋಡುತ್ತೇವೆ. ಆ ವಾಕ್ಯವನ್ನು ನಾನು ಓದುತ್ತೇನೆ. ಆಕಾಶ ಮಂಡಲವನ್ನು ಸೃಷ್ಟಿಸಿದ ಯೆಹೋವನ ಮಾತನ್ನು ಕೇಳಿರಿ. ಆತನೇ ದೇವರು ಭೂಲೋಕವನ್ನು ನಿರ್ಮಿಸಿ ರೂಪಿಸಿ ಸ್ಥಾಪಿಸಿದನು. ಅದನ್ನು ಶೂನ್ಯ ಸ್ಥಾನವಾಗಿರಲೆಂದು ಸೃಷ್ಟಿಸದೆ ಜನನಿವಾಸಕ್ಕಾಗಿಯೇ ರೂಪಿಸಿದನು. ಈ ವಾಸಸ್ಥಾನ ಎನ್ನುವಂಥದ್ದು ಭೂಮಿಯಲ್ಲೇ ಇರುತ್ತದೆ. ಇನ್ನು ಹೇಳಬೇಕು ಅಂದರೆ ಭೂಮಿಯನ್ನು ಮಾತ್ರ ದೇವರು ವಾಸಸ್ಥಾನವಾಗಿ ನಿರ್ಮಿಸಿದ್ದಾರೆ. ಸೃಷ್ಟಿಯಲ್ಲಿ ದೇವರು ಮಾಡಿದ ಬಹಳ ಮುಖ್ಯವಾದ ವಿಷಯ ಇದು. 6ನೇ ದಿನದಲ್ಲಿ ಮನುಷ್ಯನನ್ನು ಉಂಟು ಮಾಡಿದರೆಂದು ನೋಡುತ್ತೇವೆ. ಆ ನಂತರವಾಗಿ ನೋಡುವುದಾದ್ರೆ ಮನುಷ್ಯರು ಬೇರೆಲ್ಲೂ ಕೂಡ, ಸೃಷ್ಟಿ ಬೇರೆ ಎಲ್ಲೂ ಕೂಡ, ಎಲ್ಲವೂ ಕೂಡ ಖಾಲಿಯಾಗಿ ಇದೆ. ನೀವು ಎಲ್ಲಿ ಬೇಕಾದ್ರೂ ಹೋಗಿರಿ, ಮಾರ್ಸೋ, ಮೂನೋ, ಸ್ಯಾಟರ್ನೋ, ಎಲ್ಲಿ ಹೋದರೂ ಕೂಡ ಬರಿದಾಗಿ ಇರುತ್ತದೆ. ಆದರೆ ಇವರು ಏನು ಹೇಳುತ್ತಾರೆ ಅಂದ್ರೆ, ಈ ಬಿಗ್ ಬ್ಯಾಂಗ್ ಥಿಯರಿ ಅಥವಾ ವಿಕಾಸದ ಸಿದ್ಧಾಂತ, ಇವರೆಲ್ಲರೂ ಇದರಲ್ಲಿ ಏನು ಹೇಳುತ್ತಾರೆ ಅಂದರೆ, ಭೂಮಿಯಲ್ಲಿ ಮಾತ್ರ ಯಾಕೆ ಹೀಗಾಯಿತೆಂದು ಸಾವಿರ ಕಾರಣ ಹೇಳುತ್ತಾರೆ. ಆದರೆ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತದೆ, ಮನುಷ್ಯನು ಭೂಮಿಯಲ್ಲಿ ಮಾತ್ರ ವಾಸಿಸುವುದಕ್ಕೆ ಸಾಧ್ಯ, ಅದಕ್ಕಾಗಿ ಉಂಟು ಮಾಡಿದರು. ಮೊದಲು ಚಂದ್ರಗ್ರಹದಲ್ಲೂ ಜೀವಿಸಬಹುದು ಎಂಬುದಾಗಿ 1970ರಲ್ಲಿ ಹೇಳಿದ್ರು, ಆಗಲಿಲ್ಲ. ಆನಂತರ ಮಂಗಳ ಗ್ರಹದಲ್ಲಿ ಜೀವಿಸಬಹುದೆಂದು ಎಲಾನ್ ಮಸ್ಕ್ ಹೇಳಿದ್ರು, ಅದು ಆಗಲಿಲ್ಲ. ಇಷ್ಟೊಂದು ಖರ್ಚು ಮಾಡಿ ಇನ್ನು ಹೇಳಬೇಕು ಅಂದರೆ ಚಂದ್ರಗ್ರಹದಲ್ಲಿ ವಾಸಿಸಬೇಕೆಂಬುದಾಗಿ ಅದಕ್ಕೆ ಟೆಸ್ಟ್ ಮಾಡುವುದಕ್ಕೆ ಎಷ್ಟೋ ಕೋಟಿ ಖರ್ಚಾಯಿತು, ಎಲ್ಲ ವ್ಯರ್ಥ. ಅಲ್ಲಿ ಹೋಗಿ ಆ ಕಲ್ಲು ಮಣ್ಣನ್ನು ತೆಗೆದುಕೊಂಡು ಬಂದರು. ಈಗ ಮತ್ತೆ ಮಾರ್ಸ್ಗೋಗಿ ಅಲ್ಲಿ ಆಗುವುದಿಲ್ಲ ಎಂಬುದಾಗಿ ಹೇಳಿದ್ದಾರೆ. ಆದರೂ ಪ್ರಯತ್ನ ಬಿಡಲಿಲ್ಲ. ಮಾಡಿ ನೋಡುತ್ತೇವೆ, ಮಾಡಿ ನೋಡುತ್ತೇವೆ ಎಂಬುದಾಗಿ ಮಾಡುತ್ತಲೇ ಇದ್ದಾರೆ. ಕಡೆಯದಾಗಿ ಸುನೀತಾ ವಿಲಿಯಮ್ಸ್ ಹಿಂತಿರುಗಿ ಬಂದದ್ದು ನಮಗೆ ಒಂದು ಹೇಳುತ್ತಾ ಇದೆ, ನೀವು ಎಷ್ಟೇ ಆಕಾಶದ ದೂರಕ್ಕೆ ಏರಿ ಹೋದರೂ ಕೂಡ ಅಲ್ಲಿ 9 ತಿಂಗಳಿರಬಹುದು, 10 ತಿಂಗಳಿರಬಹುದು, ಆದರೆ ನಿರಂತರವಾಗಿ ಭೂಮಿಯಲ್ಲಿ ಮಾತ್ರ ಇರುವುದಕ್ಕೆ ಸಾಧ್ಯ. ಆ 9 ತಿಂಗಳು ಅವರಿಗೆ ಉಂಟಾದಂತಹ ಕಷ್ಟಗಳು, ಅದರಿಂದ ಆದಂತಹ ಪರಿಣಾಮಗಳೆಲ್ಲವೂ ಕೂಡ ಎಷ್ಟು ವಿಡಿಯೋಗಳಲ್ಲಿ ಎಷ್ಟು ಜನ ಹೇಳಿದ್ದಾರೆ ಎಂಬುದಾಗಿ ಹೋಗಿ ನೋಡಿರಿ. ಇನ್ನು ಮುಂದೆ ಅವರನ್ನು ಕೆಲವು ದಿನ ಅಬ್ಸರ್ವೇಷನ್ ಇಟ್ಟಿರುತ್ತಾರೆ. ಅಲ್ಲಿ ಅವರನ್ನು ಇಟ್ಟು ಸಂಪೂರ್ಣವಾಗಿ ತಪಾಸಣೆ ಮಾಡುತ್ತಾರೆ. ಭೂಮಿಯೇ ಮನುಷ್ಯನ ವಾಸಸ್ಥಾನವಾಗಿ ದೇವರು ಉಂಟು ಮಾಡಿದ್ದು. ಇದನ್ನು ಈ ಸಂಭವವು ನಮಗೆ ಮತ್ತೆ ಅದು ನಮಗೆ ಸ್ಪಷ್ಟೀಕರಿಸುತ್ತಾ ಇದೆ. ಭೂಮಿಯನ್ನು ಹೊರತುಪಡಿಸಿ ಮನುಷ್ಯ ಬೇರೆ ಎಲ್ಲೂ ಕೂಡ ಬಾಳುವುದಕ್ಕೆ ಆಗಲ್ಲ.
ಕಡೆಯದಾಗಿ ಈ ಸಂಚಿಕೆಯಲ್ಲಿ ನಾವೇನು ನೋಡಲಿದ್ದೇವೆ ಅಂದರೆ, ಒಂದು ಸಂಭವವನ್ನು ನಿಮಗೆ ಹೇಳುತ್ತೇನೆ, ಹೇಳಿ ಅದರೊಂದಿಗೆ ಈಗ ಈ ವಾರದಲ್ಲಿ ನಡೆದಂತಹ ಸಂಭವವನ್ನು ಸೇರಿಸಿ ಹೇಳುತ್ತೇನೆ. ಅದೇನೆಂದರೆ, ಒಂದು 100-200 ವರ್ಷಗಳ ಹಿಂದೆ ಒಂದು ಬಹಳ ದೊಡ್ಡ ಏಥಿಯಸ್ಟ್ ಇದ್ದರು. 18ನೇ ಶತಮಾನದಲ್ಲಿ ಏಥಿಯಸ್ಟ್ ಇದ್ದರು. ಅವರ ಹೆಸರು ವಾಲ್ಟೈರ್ ಎಂಬುದಾಗಿ. ಅವರೇ ಕ್ರೈಸ್ತರಿಗೆ ವಿರುದ್ಧವಾಗಿ ಅಧಿಕವಾಗಿ ಬರೆದವರು. ಅವರು ಕೆಲವು ಕಾಲದಲ್ಲಿ ಕ್ರೈಸ್ತತ್ವವನ್ನು ಅಳಿಸಿ ಹಾಕುತ್ತಾರೆ ಎನ್ನುವಷ್ಟರ ಮಟ್ಟಿಗೆ ಅವರ ಕುರಿತು ಮಾತನಾಡುತ್ತಿದ್ದರು. ಅವರು ಕಡೆಯದಾಗಿ ಏನು ಹೇಳಿದರೆಂದರೆ, ಇನ್ನು 100 ವರ್ಷದಲ್ಲಿ ಈ ಸತ್ಯವೇದವು ಒಂದು ಮ್ಯೂಸಿಯಂ ಅಲ್ಲಿ ಮಾತ್ರ ಇರುತ್ತದೆ, ಬೇರೆ ಎಲ್ಲೂ ಇರುವುದಿಲ್ಲ, ಅದು ಉಪಯೋಗವಿಲ್ಲದೆ ಇರುವಂತಹ ಪುಸ್ತಕ ಎಂಬುದಾಗಿ ಹೇಳಿದರು. ಹಾಗೆ ಹೇಳಿದಂತ ಅವರು ಇನ್ನೊಂದು ಕಾರ್ಯವನ್ನು ಕೂಡ ಹೇಳಿದರು. ಏನೆಂದರೆ, ಅವರ ಕಾಲದಲ್ಲಿ ಇದ್ದಂಥ ಬಹಳ ಮುಖ್ಯವಾದ ಸೈಂಟಿಸ್ಟ್ ಐಸಾಕ್ ನ್ಯೂಟನ್ ಗುರುತ್ವಾಕರ್ಷಣೆಯ ಶಕ್ತಿಯನ್ನು ಕಂಡುಹಿಡಿದವರು. ಅವರು ದೈವ ಭಕ್ತಿಯುಳ್ಳವರು, ದೇವರನ್ನು ನಂಬುವಂಥವರು, ಅವರು ರಕ್ಷಣೆ ಹೊಂದಿದವರು. ಇನ್ನು ಹೇಳಬೇಕಂದ್ರೆ ಐಸಾಕ್ ನ್ಯೂಟನ್ ಸೈನ್ಸ್ ಬಗ್ಗೆ ಬರೆಯುವುದಕ್ಕಿಂತಲೂ ದೇವರ ಕುರಿತಾಗಿ ಅನೇಕ ಬರೆದಿದ್ದಾರೆ ಎಂದು ಹೇಳುತ್ತಾರೆ. ಸರ್ ಐಸಾಕ್ ನ್ಯೂಟನ್ ಏನು ಹೇಳಿದರೆಂದರೆ, ದಾನಿಯೇಲನ ಪುಸ್ತಕ 12ನೇ ಅಧ್ಯಾಯ 4ನೇ ವಾಕ್ಯವನ್ನು ನಹೂಮನ ಪುಸ್ತಕ 2ನೇ ಅಧ್ಯಾಯ 4ನೇ ವಾಕ್ಯ ಇಟ್ಟುಕೊಂಡು ಅವರು ಒಂದು ಕಾರ್ಯವನ್ನು ಹೇಳಿದರು. ಕಡೆಯ ಕಾಲದಲ್ಲಿ ಜ್ಞಾನ ಹೆಚ್ಚಾಗುತ್ತದೆ, ಮನುಷ್ಯರು ಅತ್ತಿತ್ತ ತಿರುಗಾಡುತ್ತಾರೆ. ಅದರೊಂದಿಗೆ ಆ ನಹೂಮನ ಪುಸ್ತಕದಲ್ಲಿ ನೀವು ಓದುವಾಗ ಅಲ್ಲಿ 2ನೇ ಅಧ್ಯಾಯ 4ನೇ ವಾಕ್ಯ ಹೇಳುತ್ತದೆ, ಪಟ್ಟಣದ ಹೊರಗೆ ರಥಗಳು ರಭಸದಿಂದ ತಿರುಗಾಡುತ್ತವೆ, ಮೈದಾನದಲ್ಲಿ ದಡದಡ ಓಡಾಡುತ್ತವೆ, ಪಂಜುಗಳಂತೆ ಬೆಳಗುತ್ತವೆ, ಮಿಂಚುಗಳ ಹಾಗೆ ಹಾರುತ್ತವೆ. ಅದೇನೆಂದರೆ, ರೋಡ್ನಲ್ಲಿ ರಥಗಳು ಎಡಗಡೆ ಬಲಗಡೆ ಬರುತ್ತದೆ, ಅದರಲ್ಲಿ ನೋಡುವುದಾದರೆ ಬೆಳಗುತ್ತದಂತೆ, ಪಂಜುಗಳಂತೆ ಬೆಳಗುತ್ತದೆ, ಅಂದರೆ ಲೈಟ್. ಆನಂತರ ಮಿಂಚುಗಳ ಹಾಗೆ ಹಾರುತ್ತದೆ. ಇದನ್ನು ಹೇಳಿದ ನಂತರ ಸರ್ ಐಸಾಕ್ ನ್ಯೂಟನ್ ಹೇಳುತ್ತಾರೆ, ಮನುಷ್ಯನು ಭವಿಷ್ಯದಲ್ಲಿ 40 ಮೈಲಿ ವೇಗಕ್ಕಿಂತಲೂ ಅಧಿಕವಾಗಿ ಹೋಗುವಂತ ಹಂತ ತಲುಪುತ್ತದೆ. 40 ಮೈಲಿ ಅಂದ್ರೆ ನಮ್ಮ ಊರ ಕಡೆ 60 ಕಿಲೋಮೀಟರ್ ಅಂತ ಇಟ್ಕೊಳ್ಳಿ. 60 ಕಿಲೋಮೀಟರ್ ಸ್ಪೀಡ್ ಅಷ್ಟು ಹೋಗುವಷ್ಟರ ಮಟ್ಟಿಗೆ ಮನುಷ್ಯ ಬರುತ್ತಾನೆ ಎಂಬುದಾಗಿ ಅವರು ಹೇಳಿದರು. ಇದಕ್ಕೆ ಪ್ರತ್ಯುತ್ತರವಾಗಿ ವಾಲ್ಟರ್ ಏನೆಂಬುದಾಗಿ ಹೇಳಿದರು ಅಂದರೆ, ನೋಡಿ, ಐಸಾಕ್ ನ್ಯೂಟನ್ ಎಷ್ಟು ದೊಡ್ಡ ವಿಜ್ಞಾನಿ, ಅವರ ಜ್ಞಾನಕ್ಕೆ ನಿಜವಾಗಿ ನಾವು ತಲೆಬಾಗುತ್ತೇವೆ. ಆದರೆ ಅದೇ ಸಮಯದಲ್ಲಿ ಒಂದು ಕ್ರೈಸ್ತತ್ವ ಅಥವಾ ಒಂದು ಬೈಬಲ್ ಎಷ್ಟರ ಮಟ್ಟಿಗೆ ಅವರನ್ನು ಮೂರ್ಖರನ್ನಾಗಿ ಮಾಡಿದ್ದ ನೋಡಿ. ಒಬ್ಬ ಮನುಷ್ಯನಿಂದ 60 ಕಿಲೋಮೀಟರ್ ಅಷ್ಟು ವೇಗವಾಗಿ ಹೋಗುವುದಕ್ಕೆ ಸಾಧ್ಯವಾ? ನೋಡಿ, ಅಷ್ಟು ಹೋದ್ರೆ ಅವನು ಸತ್ತು ಹೋಗೋದಿಲ್ವಾ? ಆ ರೀತಿ ವೋಲ್ಟೇರ್ ಬರೆದಿದ್ದರು. ಆನಂತರವಾಗಿ ನಿಮಗೆ ಈ ವಾಕ್ಯವು 100% ನಿದರ್ಶನವಾಗಿ ನೆರವೇರಿದೆ. ಏನೆಂಬುದಾಗಿ ಕೇಳುವುದಾದರೆ, ಗಾಡಿಗಳು ಎಡಗಡೆ ಬಲಗಡೆ ವಾಹನಗಳು ಹೋಗುತ್ತವೆ, ಲೈಟ್ಸ್ ಹಾಕಿಕೊಂಡು ಹೋಗುತ್ತವೆ, ಬೆಳಕು ಇರುತ್ತದೆ. ಅದೇ ರೀತಿಯಾಗಿದೆ ನಹುಮನ ಪುಸ್ತಕ 2500 ವರ್ಷದಿಂದ ಬರೆಯಲ್ಪಟ್ಟಂತಹ ಪ್ರವಾದನೆ ಹಾಗೇ ಇದೆ. ಅದರಲ್ಲಿ ಈಗ ಮನುಷ್ಯನು 200 ಕಿಲೋಮೀಟರ್ ವೇಗದಷ್ಟು ದೂರ ಹೋಗುವಷ್ಟರ ಮಟ್ಟಿಗೆ ಇದ್ದಾನೆ. 150 ಕಿಲೋಮೀಟರ್, 140 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುವವರು ಇದ್ದಾರೆ. ಇದರಲ್ಲಿ ಕಳೆದ ವಾರ ಏನು ವಿಶೇಷ ಎಂಬುದಾಗಿ ಕೇಳುತ್ತೀರಾ? ಕಾರ್ ಕಂಡುಹಿಡಿದಿದ್ದಾಯ್ತು, ಬಸ್ ಕಂಡುಹಿಡಿದಿದ್ದಾಯ್ತು, ಇದೆಲ್ಲ ನಡೆದು ಎಷ್ಟೋ ವರ್ಷವಾಗಿದೆಯಲ್ಲ. ಇದರಲ್ಲಿ ಕಳೆದ ವಾರ ಏನೆಂಬುದಾಗಿ ಕೇಳುತ್ತೀರಾ? ಅದರಲ್ಲಿ ಲಾಸ್ಟ್ ವರ್ಡ್ ಏನು ಹೇಳುತ್ತದೆ ಎಂಬುದಾಗಿ ನೋಡಿ, ಮಿಂಚುಗಳ ಹಾಗೆ ಹಾರುತ್ತದೆ ಎಂಬುದಾಗಿ ಇದೆ. ಈಗ ಹೈಪರ್ ಲೂಪ್ ಎಂಬುದಾಗಿ ಒಂದು ಕಾರ್ಯವನ್ನು ತಂದಿದ್ದಾರೆ.
ಅಂದರೆ ನೆಲದಲ್ಲಿ ಹೋಗುವುದಕ್ಕೆ, ಅಂದರೆ ಈಗ ನೆಲದಲ್ಲಿ ಅಂದರೆ ನಾವು ರೋಡಲ್ಲಿ ಹೋಗುತ್ತಾ ಇದ್ದೇವೆ ಅಲ್ವಾ, ಟ್ರೈನ್ ಬಂದು ಟ್ರ್ಯಾಕಲ್ಲಿ ಹೋಗುತ್ತಾ ಇದೆ. ಆದರೆ ಈ ರೀತಿಯಾಗಿ ಹೋಗುವಾಗ ಕೆಲವು ಕಾರ್ಯಗಳಿದೆ. ಉದಾಹರಣೆಗೆ ಅದು ಪ್ರಯಾಣಿಸುವಾಗ ಗಾಳಿಯನ್ನು ಹಿಂದಿಕ್ಕಿ ನುಗ್ಗಿ ಹೋಗುತ್ತದೆ. ಅದರಲ್ಲಿ ಕೆಲವು ಕಾರ್ಯಗಳಿದೆ. ಈ ರೀತಿ ಕೆಲವು ಡ್ಯಾಮೇಜಸ್ ಉಂಟು ಮಾಡುವಂತ ಕಾರ್ಯ ಇದೆ. ಆದ್ದರಿಂದ ನಿರ್ದಿಷ್ಟ ಸ್ಪೀಡ್ ನಂತರ ರೋಡ್ ಬೇಸಲ್ಲಿ ಹೋಗುವುದಕ್ಕೆ ಆಗಲ್ಲ. ವಿಮಾನದಲ್ಲಿ ಹೋಗುವಂತವರು 1000 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುತ್ತಾರೆ. ರೋಡಲ್ಲಿ ಹೋಗುವಂತವರು 1000 ಕಿಲೋಮೀಟರ್ ಸ್ಪೀಡ್ ಅಷ್ಟು ಹೋಗುವುದಕ್ಕಾಗಲ್ಲ. ಕಾರಣ ಇಂತಹ ಸಮಸ್ಯೆಗಳಿರುವುದರಿಂದ. ಈಗ ಹೈಪರ್ ಲೂಪ್ ಎಂಬುದಾಗಿ ತಂದಿದ್ದಾರೆ. ಇದು ಹೇಗೆ ಎಂದರೆ, ನಮ್ಮ ಬೀದಿಗಳಲ್ಲಿ ಅಥವಾ ಈ ಭೂಮಿಯಲ್ಲಿ ದೊಡ್ಡ ದೊಡ್ಡ ಪಿಲ್ಲರ್ಸ್ಗಳನ್ನು ಇಟ್ಟು ಅದರಲ್ಲಿ ಸುರಂಗ ಮಾರ್ಗವನ್ನು ಭೂಮಿಯ ಅಡಿ ನಾವು ಸುರಂಗ ಮಾರ್ಗ ಮಾಡುವ ಹಾಗೆ ಆ ಪಿಲ್ಲರ್ ಒಳಗೆ ಮಾಡಿ ಅದನ್ನು ಮ್ಯಾಗ್ನೆಟಿಕ್ ಎಂದು ಹೇಳುತ್ತಾರೆ. ಅದರ ಅಡಿಪಾಯದಲ್ಲಿ ಯಾವುದೇ ಒಂದು ವೀಲು ಯಾವುದೇ ಇಲ್ಲದೆ ತಡೆ ಇಲ್ಲದೆ ವೇಗವಾಗಿ ಹೋಗುವಂತೆ ಇದರಲ್ಲಿ ಎಷ್ಟು ಸ್ಪೀಡ್ ಹೋಗಬಹುದು ಗೊತ್ತಾ? ನಮ್ಮ ಗವರ್ನಮೆಂಟ್ ಅಲ್ಲೇ ತರುತ್ತಾರೆ. ಅವರು ಇದರ ಕುರಿತಾಗಿ ಹೇಳಿದ್ದಾರೆ, ಗಂಟೆಗೆ 1000 ಕಿಲೋಮೀಟರ್ ಅಷ್ಟು ವೇಗವಾಗಿ ಹೋಗುತ್ತದೆ ಎಂಬುದಾಗಿ ಹೇಳಿದ್ದಾರೆ. ಯೋಚನೆ ಮಾಡಿ ನೋಡಿರಿ, 1000 ಕಿಲೋಮೀಟರ್ ಅಷ್ಟು ವೇಗ ಅಂದರೆ ಹಾಫ್ ಅನ್ ಅವರಲ್ಲಿ ನೀವು ಬೆಳಗಾವಿಗೆ ಹೋಗಬಹುದು. ಅಷ್ಟರ ಮಟ್ಟಿಗೆ ಸ್ಪೀಡ್ ಇರುತ್ತದಂತೆ. ಈಗ ನೀವು ಹೇಳಿರಿ, ಮಿಂಚಿನ ಹಾಗೆ ಹೋಗುವುದಕ್ಕೆ ಸಾಧ್ಯವಾ ಇಲ್ಲವಾ? ಆಲ್ರೆಡಿ ದುಬೈಯಲ್ಲಿ ಈ ರೀತಿಯಾದಂತಹ ಕಾರ್ಯಗಳಿದೆ. ಈಗ ನಮ್ಮ ಭಾರತದಲ್ಲೂ ಕೂಡ ಇದನ್ನು ತರುತ್ತಿದ್ದಾರೆ. ನಹುಮನ ಪುಸ್ತಕ 2ನೇ ಅಧ್ಯಾಯ 4ನೇ ವಾಕ್ಯ. ಎಷ್ಟೇ ಸಾವಿರ ವರ್ಷಗಳಾದರೂ ಸತ್ಯವೇದವು ಅದು ಉನ್ನತವಾದದ್ದು, ಅದರಲ್ಲಿರುವಂತಹ ಮಾತುಗಳು ಅಳಿಯದೇ ಇರುವಂಥದ್ದು. ಭೂಮಿ ಆಕಾಶ ಅಳಿದು ಹೋದರೂ ಕೂಡ ದೇವರ ಮಾತುಗಳು ಯಾವತ್ತಿಗೂ ಕೂಡ ಅಳಿದು ಹೋಗುವುದಿಲ್ಲ. 2000 2500 ವರ್ಷಗಳ ಹಿಂದೆ ಇದು ಹೇಗೆ ಸಾಧ್ಯ ಅಂತ ಕೇಳಿದ್ರೆ, ಒಂದು ದಿನ ಬಂತು, ಅದು ನಮ್ಮ ಕಣ್ಮುಂದೆ ಈಗ ನೆರವೇರುವುದಕ್ಕೆ ಆರಂಭವಾಗಿದೆ. ಮನುಷ್ಯರು ಎಡಗಡೆ ಬಲಗಡೆ ಹೋಗುತ್ತಾ ಇದ್ದಾರೆ, ಪಂಜುಗಳಂತೆ ಬೆಳಗುತ್ತಾ ಇದೆ. ಅದನ್ನು ಮೀರಿ ಮಿಂಚಿನ ಹಾಗೆ ಅಷ್ಟೊಂದು ಸ್ಪೀಡ್ ಜನರು ಹೋಗುವುದಕ್ಕೆ ಆರಂಭಿಸಿದ್ದಾರೆ. ಇದೆಲ್ಲ ಸತ್ಯವೇದದ ಮಹತ್ವ. ನಮ್ಮ ಕಣ್ಮುಂದೆ ಇದು ನೆರವೇರುತ್ತಾ ಇದೆ. ಕರ್ತನ ಚಿತ್ತವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.